Hi friends, welcome back to my channel. ಇವತ್ತು ಈವ್ನಿಂಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೆಗೆ ಒಬ್ಬರು ಗೆಸ್ಟ್ ಬರ್ತಾ ಇದ್ದಾರೆ. ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಚಿಕ್ಕಿ ಬರ್ತಾ ಇದ್ದಾರೆ ಇವತ್ತು ಸರ್ಪ್ರೈಸಾಗಿ. ನನಗಂತೂ ತುಂಬಾ ಸರ್ಪ್ರೈಸ್ ಆಯಿತು ಅಂತಲೇ ಹೇಳ್ಬೋದು. ನನಗಂತೂ ನಮ್ಮ ಚಿಕ್ಕಿ ಕಂಡ್ರೆ ತುಂಬಾ ಇಷ್ಟ. ಹಾಗಾಗಿ ಯಾವಾಗಲೂ ಬನ್ನಿ ಬನ್ನಿ ಅಂತ ಇದೆ. ಹಾಗಾಗಿ ಸರ್ಪ್ರೈಸಾಗಿ ಬಂದಿದ್ದಾರೆ ನಮ್ಮ ಚಿಕ್ಕಿ ಮತ್ತು ನನ್ನ ತಂಗಿ ಇಬ್ಬರು ಕೂಡ. ಹಾಗೆ ಅಮ್ಮ ಮತ್ತು ನನ್ನ ತಮ್ಮ ಕೂಡ ಇಬ್ಬರು ಊರಿಗೆ ಹೋಗಿದ್ದರು. ಮಾರ್ನಿಂಗಿಂದ ಒಬ್ಬಳೇ ಇದೆ, ಹಾಗಾಗಿ ಲಾಗ್ನ ಮಾಡೋದಕ್ಕಾಗಲಿಲ್ಲ. ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಬ್ಬರು ಒಟ್ಟಿಗೆ ಬಂದರು, ಅಮ್ಮನೂ ಮತ್ತು ಚಿಕ್ಕಿ ಇಬ್ಬರೂ. ತುಂಬ ದಿನ ಆಗಿತ್ತು ಲಾಗ್ ಮಾಡಿ ನಾನು, ನನ್ನ ಮೊಬೈಲ್ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ನಾನು ಲಾಗ್ನ ಮಾಡೋದಕ್ಕಾಗಲಿಲ್ಲ. ಅಮ್ಮ ಬೆಳಗ್ಗೆಯಿಂದ ನಾನು ಒಬ್ಬಳೇ ಇದ್ನಲ್ಲ, ಹಾಗಾಗಿ ಅಮ್ಮ ಹೇಗಿದೆಯಾ, ಬೆಳಗ್ಗೆಯಿಂದ ಒಬ್ಬಳೇ ಇದ್ದೆ ಅಂತ ಮಾತಾಡಿಸ್ತಾ ಇದ್ದರು.
ತಿಂದ ಏನಾರ?
ನಾನ್ ಬಂದಿದ್ದೀನಿ, ಹೆಂಗ್ ಬಂದೆ?
ನಾನ್ ಮಾತಾಡ್ತಿಲ್ಲ ಅಂತ ಹೆಂಗ್ ಬಂದೆ, ಹೆಂಗ್ ಬಂದೆ ಅಂದ್ಲು.
ಹಂಗೆ ಎಲ್ಲ ಒಂದ್ ಸಿಕ್ಕಿದ್ರೆ ಒಂದ್ ಇದ್ ಮಾಡ್ಕೊಂತಾರಲ್ಲ ಹಂಗೇನೆ.
ಏನೋ ಸಿಕ್ಕುದ್ರೆ ಇದ್ ಮಾಡ್ಕಂತಾರಂತೆ. ಉರ್ಕಂಡ್ಲು ಉರ್ಕಂಡ್ಲು.
ಎಷ್ಟೊತ್ತಿಗೆ ಬಿಟ್ರಿ ಆಂಟಿ ಅಲ್ಲಿ?
ನನ್ನ ತಂಗಿನೂ ಆಗಷ್ಟೇ ವರ್ಕ್ ಮುಗಿಸ್ಕೊಂಡು ಬಂದಿದ್ಲು. ಅಮ್ಮ ನನ್ನನ್ನು ಮಾತ್ರ ಮಾತಾಡಿಸ್ತಾ ಇದ್ದಾರೆ, ಅವಳನ್ನ ಮಾತಾಡಿಸ್ತಾ ಇಲ್ಲ ಅಂತ ಹೇಳಿ ಅಮ್ಮನ ಜೊತೆ ಜಗಳ ಮಾಡ್ತಾಯಿದ್ಲು. ನಮ್ಮನೇಲಿ ಇದು ಅವಾಗವಾಗ ನಡೀತಾನೇ ಇರುತ್ತೆ ಈ ರೀತಿ. ಹಾಗೆ ಎಲ್ಲರೂ ಫ್ರೆಶ್ ಅಪ್ ಆಗಿ ಕಾಫಿ ಎಲ್ಲ ಕುಡಿದು ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ರು. ಹಾಗೆ ನಮ್ಮ ಅಚ್ಚು ಮೆಹಂದಿ ಹಾಕ್ತೀನಿ ಅಂತ ಹೇಳಿ ಮೆಹಂದಿ ಹಾಕ್ತಾಯಿದ್ಲು. ಅವಳು ತುಂಬ ಚೆನ್ನಾಗಿ ಮೆಹಂದಿ ಹಾಕ್ತಾಳೆ. ಅಮ್ಮ ಈ ಕಡೆ ಅಡುಗೆ ಕೂಡ ಮಾಡ್ತಾಯಿದ್ದಾರೆ. ನಮ್ಮ ಸೋನು ಮೆಹಂದಿ ಹಾಕ್ಸ್ಕೊಳಕ್ಕೆ ಬಿಡಲ್ಲ, ಅದಕ್ಕೆ ಈ ರೀತಿ ಆಚೆ ಕಡ್ಡಾಕ್ಬಿಟ್ಟಿದ್ದೀವಿ ಅವಳನ್ನ. ನಮ್ಮ ಅಚ್ಚು ಮೆಹಂದಿ ಹಾಕೋದು ಅಂದರೆ ತುಂಬಾ ಇಷ್ಟ. ಅವಳು ಬಂದಾಗೆಲ್ಲ ಯಾವಾಗಲೂ ನಾನು ಮೆಹಂದಿ ಹಾಕ್ಸ್ಕೊತಾನೆ ಇರ್ತೀನಿ. ಈ ಸತಿ ಅವಳು ಅವಳೇ ಏನೋ ಇಂಟ್ರೆಸ್ಟಿಂದ ಹಾಕ್ತೀನಿ ಅಕ್ಕ ಅಂತ ಹೇಳಿ ಮೆಹಂದಿ ಕೊಂಡು ತೊಗೊಂಬಂದು ಹಾಕ್ತಾಯಿದ್ದಾಳೆ ಅವಳೇನೆ. ನನ್ನ ತಮ್ಮ ಈ ಕಡೆ ಎಲ್ರಿಗೂ ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡಿಕೊಡ್ತಾ ಇದ್ದಾನೆ. ಇನ್ನು ಅಡುಗೆ ಆಗಿರಲಿಲ್ಲ, ಅಷ್ಟರಲ್ಲಿ ಕಲ್ಲಂಗಡಿ ಹಣ್ಣಾದರೂ ತಿಂದರೆ ಬೇಗ ಹೊಟ್ಟೆ ಹಸ್ವಾಗತ್ತೆ, ಅವರು ಪಾಪ ಟಯರ್ಡಾಗಿ ಬಂದಿದ್ರು ಅಂತ ಹೇಳಿ ಕಲ್ಲಂಗಡಿ ಹಣ್ಣನ್ನ ಕಟ್ ಮಾಡಿಕೊಡ್ತಾ ಇದ್ದಾನೆ.
ತಾತನ್ ಬುದ್ಧಿನೇ.
ವಿಡಿಯೋದಲ್ಲಿ ಕೇಳಿಸ್ಕೊಂಡು.
ವಿಡಿಯೋದಲ್ಲ ನೀನ್ ಅವೆಲ್ಲ ಹೇಳ್ಬೇಡ.
ನಿನ್ ನೋಡಿ ಚಾಕ್ ಆಗ್ಬಿಡ್ಬೇಕು. ಅಲ್ಲ, ನಿನ್ ನೋಡಿ ಚಾಕ್ ಆಗ್ಬಿಡ್ಬೇಕು ನೋಡ್ದವ್ರು.
ಎಲ್ಲಿ ವಿಡಿಯೋ ಮಾಡ್ತಿದ್ಯಾ?
ಹ್ಞೂ ಮಾಡೋಣ, ತಿರ್ಗಮ್ಮ ಈ ಕಡೆ.
ವಾಯ್ಸ್ ಓವರ್ ಕೊಡಲ್ಲ ನೀನ.
ಅವೆಲ್ಲ ಹಾಕ್ಬೇಡಿ, ನಮ್ಮನ್ನೆಲ್ಲ ಹಾಕ್ಬೇಡಿ.
ಬರ್ಗೆಟ್ಟಂಗ್ ತಿಂತಾ ಇದೀನಿ ನಾನು.
ಎಲ್ಲರೂ ತುಂಬ ದಿನನೇ ಆಗಿತ್ತಲ್ವ ಸೇರಿ, ಹಾಗಾಗಿ ಸುಮ್ಮನೆ ತಮಾಷೆ ಮಾಡಿಕೊಂಡು ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ವಿ.
ಗಾಯ್ಸ್, ನನ್ನ ಸಿಸ್ಟರ್ ಮೆಹಂದಿ ಹಾಕಿದ್ದಾರೆ.
ನಿನ್ ಬೆಳಕೆ ಅದಕ್ಕೆ ರಿಫ್ಲೆಕ್ಟ್ ಆಗಂಗ್ ಮಾಡಬಾರ್ದು.
ರೂಮಲ್ಲಿ ಮಲ್ಕೊಳೋದ್ ಬೇಡವಾ?
ಹಿಂಗೆ ಹಿಡ್ಕೋಬಾರ್ದು ಮಗ, ಹೀಗೆ.
ಯಾರು ಮಲ್ಕೊಳಲ್ಲ ಅಂತ ಅವನಿಗೆ ಹೇಳಿದ್ದೆ.
Hi friends, good morning. ಈಗಷ್ಟೇ ಎದ್ದು ಫ್ರೆಶ್ ಅಪ್ ಆಗಿ ಟಿಫನ್ ಕೂಡ ಆಯಿತು. ಟಿಫನ್ ಎಲ್ಲ ಮುಗಿಸಿ ಮೆಹಂದಿ ನೋಡಿ ಈ ಥರ ಕಲರ್ ಬಂದಿದೆ.
ಐಶುಮಗೆ ಪಿಜ್ಜಾ ತಿನ್ನಂಗಾಯ್ತಂತೆ, ಪಿಜ್ಜಾ ಅದೆಲ್ಲಿ ಸಿಗುತ್ತೆ ಅಂತ ಸರ್ಚ್
ಹಾಂ,
ಈ ಕೈயை ತೋರಿಸ್ತೀನಿ.
ಮಾಡ್ಕೊಳಪ್ಪ. ಇಲ್ಲೇ ನಿಯರ್
ನಿಯರ್ ಇಲ್ಲ.
ತರಕ್ಕೆ.
ಈಗ
ಬರತ್ತಂಡೋಯ್ತು ಗಾಡಿ.
ಮಾಡಕ್ ಕೆಲ್ಸ ಇಲ್ಲ ಇವಳಿಗೆ ಫಸ್ಟೇ.
ಎಲ್ಲಿಗೆ ಹೋಗ್ತಿದ್ಯಾ?
ಐಶು ಕೀ ತಗೊಂಡೋಯ್ತ ಬರತ್ತು.
ನೈಟ್ ಅಂಗಡಿಗೆ ಹೋಗಿರ್ಲಿಲ್ವಾ?
ಫ್ರೆಂಡ್ಸ್ ನೋಡಿ, ಕೀ ಕಳ್ದಾಕ್ಬಿಟ್ಟು ಗಾಡಿದ ಎಲ್ಲರೂ ಹುಡುಕ್ತಾ ಇದ್ದಾರೆ.
ಇಲ್ಲ, ಯಾರು?
ಮೇಲಿಂದಲೇ ನೋಡು ಒಂದ್ಸತಿ, ಕಾಣ್ತದ ಲೈಟ್ ಗಾಡಿ ಕಡೆ.
ಗಾಡಿ
ಗಾಡಿ ಬಿಟ್ಟು ಬಂದಾಗಿಂದ ಯಾರು ತಗೊಂಡೋಗಿಲ್ಲ.
ನಾನು ಮಾತಾಡ್ಬಿಡ್ತೀನಿ ಅದಕ್ಕೆ.
ಅಮ್ಮ ಅಲ್ಲಿ ಶರ್ಟ್ ಹಾಕಿದೆ.
ಏನ್ ಮಾಡ್ತಿದ್ಯಾ?
ಹಾ,
ಏನ್ ಮಾಡ್ತಿದ್ಯಾ?
ಮಾಡಾದ್ಮೇಲೆ ಹೇಳ್ತೀನಿ.
ಟೀ ಮಾಡ್ತಾ ಇದ್ದಾನೆ ಫ್ರೆಂಡ್ಸ್. ಟೀ ತುಂಬಾ ಚೆನ್ನಾಗಿ ಮಾಡ್ತಾನೆ ನನ್ನ ತಮ್ಮ.
Hi friends.
Tea ಕುಡಿಯೋದೆ ಮಾಡದೆ ಟೀ ಕುಡಿಯೋದೆ.
ಚೆನ್ನಾಗದಲ್ಲ ಹುಡುಗಿ
ಇವರಿಬ್ರು ಇಲ್ಲೇನೋ ಮಾಡ್ತಾ ಇದ್ದಾರೆ.
ಆಮೇಲೆ ಇದ್ರಾಗ ರಾಮ ಜೂನಿಯರ್ ಅಲ್ಲಿ ಒಂದು ಹುಡುಗಿ ಬರ್ತಕೊಂಡು ಹಂಗೆ ಐತ ಹುಡುಗಿ.
ಅಕ್ಕ ತಂಗಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ಅವರಿಬ್ರು ಕುತ್ಕೊಂಡು ಏನೋ ಕ್ರಾಫ್ಟ್ ಮಾಡ್ತಾ ಇದ್ದಾರೆ.
ಒಂದು ಹುಡುಗಿ ಸಖತ್ ಮಾತಾಡುತ್ತೆ ನೋಡು ರಾಮ ಜೂನಿಯರ್ ಅಲ್ಲಿ. ನಾನ್ ನೋಡಲ್ಲ, ಯಾವಾಗ ಒಂದ್ ಎಪಿಸೋಡ್ ನೋಡಿದ್ದೆ.
ಈಗ ಬರ ಈಗ ಈ ಸೀಸನ್
ಈಗ ಬರ್ತಾನೆ.
ಯಾವ್ದು ವೈಭವ?
ಹುಡುಗಿನ.
ಆಚೆ ತುಂಬ ಬಿಸಿಲಲ್ವಾ, ಹಾಗಾಗಿ ಅಮ್ಮ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಅಮ್ಮ ಡೈಲಿ ಒಂದೊಂದು ಏನಾದರೂ ಜ್ಯೂಸ್ ಮಾಡಿಕೊಡ್ತಾನೆ ಇರ್ತಾರೆ, ಬಿಸಿಲಲ್ವಾ, ಹಾಗಾಗಿ ತುಂಬಾ ಚೆನ್ನಾಗಿತ್ತು ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಕೂಡ.
ಈ ಬೇಸಿಗೆಗಂತೂ ಎಷ್ಟು ನೀರು ಕುಡಿದ್ರೂ ಸಮಾಧಾನನೇ ಆಗಲ್ಲ. ಈ ರೀತಿ ಏನಾದರೂ ಒಂದು ಸ್ವಲ್ಪ ಜ್ಯೂಸ್ ಕುಡಿದ್ರೆ ಸ್ವಲ್ಪ ಸಮಾಧಾನ ಅಂತ ಅನಿಸುತ್ತೆ, ಇಲ್ಲಾಂದರೆ ಎಷ್ಟು ನೀರು ಕುಡಿದ್ರೂ ಸಾಕಾಗಲ್ಲ. ಹಾಗೆ ಮಧ್ಯಾಹ್ನ ಆಯಿತು. ಚಿಕ್ಕಿ ಎಲ್ರಿಗೂ ಪಿಜ್ಜಾ ತರಿಸಿದ್ರು. ತುಂಬ ದಿನವೇ ಆಗಿತ್ತು ಪಿಜ್ಜಾ ತಿಂದು ಅಂತಲೇ ಹೇಳ್ಬೋದು. ಯಾವಾಗಲೂ ಕೇಳ್ತಾನೇ ಇದ್ದರು, ಏನು ತಿಂತೀಯಾ, ಏನು ತಿನ್ನಂಗಾಗಿದೆ ಅಂತ ಹೇಳಿ. ಹಾಗಾಗಿ ತುಂಬ ದಿನವೇ ಆಗಿತ್ತು ನಾನು ಪಿಜ್ಜಾ ತಿಂದು. ಹಾಗಾಗಿ ಪಿಜ್ಜಾ ತರಿಸೋಣ ಅಂತ ಹೇಳಿ ಚಿಕ್ಕಿ ಪಿಜ್ಜಾ ತರಿಸ್ಕೊಟ್ರು ಎಲ್ರಿಗೂ. ಈ ಥರ ಜಂಕ್ ಫುಡ್ಡೆಲ್ಲ ತಿನ್ನೋದು ನಾನು ತುಂಬಾ ಕಮ್ಮಿ, ಯಾವಾಗಲಾದರೂ ಅಪರೂಪಕ್ಕೆ ತಿಂತೀನಿ ಅಷ್ಟೇ. ರೆಗ್ಯುಲರಾಗಿ ಏನು ಇದನ್ನು ತಿನ್ನಲ್ಲ ನಾನು, ನನಗಿಷ್ಟನೂ ಆಗಲ್ಲ. ಪಿಜ್ಜಾ ತಿನ್ನಂಗೆ ನಮ್ಮ ಅಚ್ಚು ರೆಡಿಯಾಗಿ ಕೂತಿದ್ದಾಳೆ.
ನನ್ನೇ ತೋರಿಸ್ಬೇಡ ಬಿಡು.
ಹಾಗೆಯೇ ಚಿಕ್ಕಿ ನನ್ನ ತಂಗಿಗೆ ಹೇರ್ ಸ್ಟೈಲ್ ಮಾಡ್ತಾಯಿದ್ರು. ಚಿಕ್ಕಿ ತುಂಬ ಚೆನ್ನಾಗಿ ಹೇರ್ ಸ್ಟೈಲ್ ಆಗಲಿ ಮೇಕ್ ಓವರ್ ಆಗಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಮೇಕ್ ಓವರ್ ಬೈ ಪಾವನಿ ಆಚಾರ್ಯ ಅಂತ ಹೇಳಿ. ಬೇಕಾದ್ರೆ ಇನ್ಸ್ಟಾಗ್ರಾಮಲ್ಲಿ ಇವ್ರನ್ನ ಫಾಲೋ ಮಾಡ್ಬೋದು.
ಬರ್ಕೊ ರೇಷನ್ ಕೊಡಪ್ಪ, ಇಲ್ಲಿ ಅಲ್ಲಿ ಇಡ್ತೀನಿ. ಚಾರ್ಜ್ ಹಾಕ್ ಬಚ್ಚು ಇದು.
ಹ್ಮ್ ಕೊಡು.
ಏನದಚ್ಚು ಫೇಸಿಗೆ ಹಾಕೊಂಡಿರೋದು?
Face mask.
ಮತ್ತು ಈ ಕಡೆ ಎಲ್ಲ ಸೇರಿಕೊಂಡು ಏನೋ ಮಾಡ್ತಾ ಇದ್ದಾರೆ, ಬಲೂನೆಲ್ಲ ಏನೋ ರೆಡಿ ಮಾಡ್ತಾ ಇದ್ದಾರೆ. ಅಚ್ಚು ಮತ್ತು ಚಿಕ್ಕಿ ಸೇರಿಕೊಂಡು ಮಾಮ್ ಟು ಬಿ ಮಾಡಬೇಕು ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇದು ಕೂಡ ನನಗೆ ಸರ್ಪ್ರೈಸೇ, ಈ ಥರ ಮಾಡ್ತಾರೆ ಮಾಡ್ತಾರೆ ಅಂತ ಐಡಿಯಾ ಕೂಡ ನನಗೆ ಇರಲಿಲ್ಲ. ನನಗಂತೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಈ ರೀತಿ ಸರ್ಪ್ರೈಸ್ಗಳನ್ನ ನಮ್ಮ ಆಂಟಿ ಆಗಲಿ ಅಚ್ಚು ಆಗಲಿ ನನಗೆ ಕೊಡ್ತಾನೆ ಇರ್ತಾರೆ. ಹಾಗಾಗಿ ನನಗೆ ತುಂಬಾ ಇಷ್ಟ ನಮ್ಮ ಚಿಕ್ಕಿ ಅಂತ ಹೇಳಿದ್ರೆ.
ಒಂದು ನೂರು, ಯಾವುದೋ ನೂರ ಇಪ್ಪತ್ತದು ಗೋಲ್ಡ್ ಜಾಸ್ತಿ, ಬ್ಲ್ಯಾಕ್.
ನೋಡ್ತಾ ಇದ್ದೀನಿ.
ಹಾಗೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋ ಅಷ್ಟರಲ್ಲಿ ಇವ್ರು ಮೂರು ಜನ ಸೇರಿಕೊಂಡು ಏನೋ ಮಾಡ್ತಾಯಿದ್ದಾರೆ ಕಿಚನಲ್ಲಿ. ಏನು ಮಾಡ್ತಾ ಇದ್ದೀರಾ?
ನಾವು
ಈರುಳ್ಳಿ ಹಲ್ವಾ.
ನಾವು ಬೆಳ್ಳುಳ್ಳಿ ಕಬಾಬ್ ಬೆಳ್ಳುಳ್ಳಿ ಕಬಾಬ್ ಮಾಡ್ತಾ ಇದೀವಿ.
ರಾಹುಲ, ಬೇಗ ಬೇಗ ಮಾಡಪ್ಪ.
ಬೆಳ್ಳುಳ್ಳಿ kebab.
One more, one more.
One more one more ಅನ್ಬೇಕು, ಹಂಗ್ ಮಾಡ್ತೀವಿ ಬೆಳ್ಳುಳ್ಳಿ ಕಬಾಬ್.
ಫ್ರೆಂಡ್ಸ್, ಇವ್ರು ಎಲ್ಲ ಸೇರಿಕೊಂಡು
ರೆಸಿಪಿ ಬೇಕಾದ್ರೆ ಕಮೆಂಟ್ ಮಾಡಿ. ಈರುಳ್ಳಿ ಅಲ್ವಾ?
ರೆಸಿಪಿ ಬೇಕಾದ್ರೆ ಕಮೆಂಟ್ ಮಾಡಿ.
ಏನು ಮಾಡ್ತಿದ್ದೀರಾ? ಪಾನಿಪುರಿ.
ಈರುಳ್ಳಿ ಸಿಪ್ಪಲ್ಲಿ ಚಟ್ನಿ ಮಾಡ್ತಾ ಇದ್ದೀನಿ. ಇದು ಬೇಕಾ ಈಗ
ಬೇಡ, ಬಿಸಾಕ್.
ಕಣ್ಣು.
ಈ ಹುಡುಗಿ ಹೆಚ್ಚು ಈರುಳ್ಳಿ ಅಂದ್ರೆ ಮೂರೇ ಮೂರು ಎಸ್ತೈತೆ. ಅಮ್ಮ ಹೇಳಿದ್ ಕರೆಕ್ಟ್ ಆದ್ರು. ಏ
ಏ, ನಿನ್ ಬಗ್ಗೆ ನನಗೆ ಗೊತ್ತಿಲ್ವಾ? ಸುಮ್ ಕುತ್ಕ. ನೀನ್ ಸಣ್ಣಕ್ಕಿದ್ದಾಗಿಂದ ಎತ್ತಾಡ್ಸಿದೀನಿ.
ಗೊತ್ತಾ?
ಹೆಂಗ್ ಹೆಚ್ಚಬೇಕು ಹೇಳು? ಸ್ಲೈಸ್ ಹೆಚ್ಚಬೇಕಕ್ಕ? ಅದು ಹೆಂಗ್ ಹೆಚ್ಚಬೇಕಕ್ಕ?
ಸಣ್ಣ ಕೆಚ್ಚ. ಅದು ಇನ್ನೊಂದು ಬ್ಲ್ಯಾಕ್ ಚಾಕಿದೆ ನೋಡು, ಅದು ತಗೋ.
ಅದ್ ನಾಯಿ ಮೂಗು ನೊರೀತಾ ಇಲ್ಲ ಅಲ್ಲಿ.
ಕುಯ್ದು ಬರೋದು.
ಈರುಳ್ಳಿ ಹೆಚ್ಚು, ನಾಯಿ ಮೂಗು ಯಾಕೆ ಕರಿಬೇಕು? ಈರುಳ್ಳಿ ಮೂಗು ಹರಿತತೆ.
ಈರುಳ್ಳಿ ಮೂಗೆ ಹರಿತಾ ಇಲ್ಲ ಅದು.
ಕೊಡಿ, ನಂಗಲ್ಲ ಇದೆ ಎತ್ತದು.
ಹ್ಮ್ ಹರಿತಾ ಸುಮ್ಮನೆ ಹರಿತಾ.
ಎಲ್ಲ ನನ್ನ ಕೈಲ ಕೊಡ್ತತಿ ಹುಡುಗಿ ಎತ್ಕೊಂಡು. ಬಿಡಿಲಿ ಅದು.
ಇಂಥ
ಹೆಚ್ಚ ಹೆಚ್ಚದೆ ಚಾಕ್ ಇಟ್ಕೊಂಡಂಗ ಮಾಡ್ಬೇಕು.
ಆದ್ರೂ ಆದ್ರೂ ನೀನ್ ಹೇಳಿದ್ ಕರೆಕ್ಟ್.
ಬಿಡು.
ನೋಡಿ ಫ್ರೆಂಡ್ಸ್, ಈರುಳ್ಳಿ ಹೆಚ್ಚಕ್ಕೆ ಹೆಂಗ್ ಕಿತ್ತಾಡ್ತಾ ಇದ್ದಾರೆ ಇಬ್ರು.
ಹೆಚ್ಚ.
ಕೈ ಹುಷಾರು.
ಹಿಂಗ್ ಇಟ್ಕೊಂಡು ನಿಂತ್ಕೊಂಡ್ಬಿಟ್ರೆ ಬಂದು ಬಿಡಲ್ಲ ಅಲ್ಲಿ ಮಸಾಲೆ ಪುರಿ. ಹಾ, ಏನು
ಸ್ಟವ್
ಏನದು?
ಸ್ಟವ್ ಮುಂದೆ ಏನದು?
ಮುಂದೆ ರಾಹುಲ್ಲ ರಾಹುಲ್ ಆಂಟಿ
ಈರುಳ್ಳಿ
ಕೊಡಿಲಿ.
ಸ್ಟವ್ ಮುಂದೆ ಅವರು
ಏನೋ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್ ಇವರೆಲ್ಲ ಜಾತ್ರೆ.
ಕೊಡ್, ನಾನು ಮಾಡ್ತೀನಿ.
ಬೆಳ್ಳುಳ್ಳಿ ಕಬಾಬ್ ಮಾಡ್ತಾ ಇದೀವಿ. ಎಷ್ಟು ಸತಿ ಹೇಳ್ಬೇಕು ನಿಂಗೆ?
ಬೆಳ್ಳುಳ್ಳಿ ಕಬಾಬ್ ಅಲ್ಲ, ಪಾನಿಪುರಿ ಮಾಡ್ತಾ ಇದ್ದಾರೆ ಮೂರು ಜನನು ಸೇರ್ಕೊಂಡು. ರಾಹುಲ, ನಮ್ಮನೆ ರಾಹುಲ ಎಲ್ಲಿದ್ದಾನೆ?
ನೋಡಿಲ್ಲಿ. ಓಯ್ ಮಗುನ್
ರಾಹುಲ, ಮುಖ ತೋರ್ಸಪ್ಪ ರಾಹುಲ.
ಆ ಏನು
ನೋಡು ಹಿಂಗೆ.
ಹ್ಮ್, ಏನಿಲ್ಲ, ಮಾಡಿ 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 ಬೇಗ.
ಕೇಳ್ಕೊಡೋಣ.
ನೋಡು.
ಈ ಕಡೆ ಪಾನಿಪುರಿ ಕೂಡ ತಿಂದಿದ್ದಾಯಿತು. ತುಂಬಾ ಚೆನ್ನಾಗಿ ಮಾಡಿದರು ಪಾನಿಪುರಿನೂ ಕೂಡ. ಇದನ್ನು ತಿಂದ್ಬಿಟ್ಟು ನೆಕ್ಸ್ಟ್ ನಾನಿವಾಗ ಹಾಗೆ ಹಸ್ಬೆಂಡ್ ಕೂಡ ವರ್ಕ್ ಮುಗಿಸ್ಕೊಂಡು ಬಂದರು. ಅವ್ರು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆ ಮೇಕಪ್ ಕೂಡ ಮಾಡಿಸ್ಕೊಳ್ತಾ ಇದೆ ಅಚ್ಚು ಹತ್ರ.
ಹೀಟ್ ಕಮ್ಮಿ ಮಾಡಿದೆ ಈಗ.
ಸೆರಮ್ ಹಾಕ್ಬೇಕಿತ್ತು.
ಈಗ ದೋಸೆ ಇಟ್ಟಿದ್ರೆ ಸಾಕು ಬಿಡಕ್ಕದೆಯ. ಹ್ಮ್ ದೋಸೆ ಇಟ್ಟಿದ್ರೆ ಅದಕ್ಕೆ ಒಂಚೂರು ಏನಾದ್ರು ಚಟ್ನಿ ಏನಾದ್ರು ಮಾಡಿ.
ಫ್ರೆಂಡ್ಸ್, ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಈ ರೀತಿ ಸಿಂಪಲಾಗಿ ಅಚ್ಚು ಮೇಕಪ್ ಮಾಡಿದ್ಲು. ಜಾಸ್ತಿ ಏನು ಮೇಕಪ್ ಎಲ್ಲ ನಾನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಸಿಂಪಲಾಗೇ ಮಾಡಿಕೊಂಡೆ. ಫೋಟೋಸೆಲ್ಲ ನಾನು ನೆಕ್ಸ್ಟ್ ಡೆಲಿವರಿ ಆದಮೇಲೆ ಫೋಟೋಸೆಲ್ಲ ಅಪ್ಲೋಡ್ ಮಾಡ್ತೀನಿ. ಅಮ್ಮ ಬೇಡ ದೃಷ್ಟಿ ಆಗತ್ತೆ ಅಂತ ಹೇಳಿದ್ರು, ಹಾಗಾಗಿ ನಾನು ಫೋಟೋಸ್ನ ಎಲ್ಲೂ ಶೇರ್ ಮಾಡ್ಕೊಂಡಿಲ್ಲ, ಹಾಗಾಗಿ ಫೋಟೋಸ್ನ ಹಾಕ್ತಾಯಿಲ್ಲ. ನೆಕ್ಸ್ಟ್ ಯಾವಾಗಾದರೂ ನಾನು ಡೆಲಿವರಿ ಆದಮೇಲೆ ನಾನು ಫೋಟೋಸ್ನ ಶೇರ್ ಮಾಡ್ಕೋತೀನಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.